ನೋಡಿ ಸ್ನೇಹಿತರೆ, ಇವಾಗ ಒಂದ್ಸಲ ಜೂಮ್ ಮಾಡ್ತೀನಿ ನೋಡಿ, ಬಲೆ ತೋರಿಸ್ತೀನಿ ನೋಡಿ ನಿಮಗೆ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಬಲೆನ, ರೌಂಡಾಗಿ ತೋರಿಸ್ತೀನಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ನೋಡಿ ಅಷ್ಟು ಉದ್ದ ಇದೆ ಬಲೆ ಅಂದ್ರೆ. ಫಸ್ಟ್ ಬಲೆ ಇದು, ಫಸ್ಟ್ ಬಲೆ ಹಾಕೋದು ಈಗ. ಎಷ್ಟನೇ ಟ್ರಾಲ್ ಇದು? ಸೆಕೆಂಡ್ ಟ್ರಾಲಾ? ಫಸ್ಟ್ ಟ್ರಾಲಲ್ಲಿ ಏನು ಸಿಕ್ತು? ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ, ಇವತ್ತಿನ ಇನ್ನೊಂದು ಹೊಸ ವಿಡಿಯೋದಲ್ಲಿ. ಸ್ನೇಹಿತರೆ, ಇವತ್ತು ನಾವು ಮಲ್ಪೆ ಬೀಚಲ್ಲಿದ್ದೇವೆ. ಇವತ್ತು ಇಲ್ಲಿ ಮಲ್ಪೆ ಬೀಚಲ್ಲಿ ಕೈರಪ್ಪಣೆ ಅಂತ ಹೇಳ್ತಾರೆ. ಮುಂದ್ಗಡೆ ಕಾಣಿಸ್ತಾ ಇದೆ ನೋಡಿ, ಬಲೆನ ಎಳಿತಾ ಇದ್ದಾರೆ. ಇಲ್ಲಿ ದೋಣಿ ಕಾಣಿಸ್ತಾ ಇದೆ ನೋಡಿ. ಇವರು ರೌಂಡ್ ಹಾಕಿ ಬಲೆ ಹಾಕ್ತಾರೆ, ರೌಂಡ್ ಹಾಕಿ ಬಲೆ ಹಾಕ್ತಾರೆ. ಇದ್ರೊಳಗಡೆ ಇದ್ದ ಮೀನು, ಏಡಿ, ಏನೆಲ್ಲ ಮೀನು ಇರುತ್ತಲ್ಲ ಅದೆಲ್ಲ ಕೊಚ್ಕೊಂಡು ಬರುತ್ತೆ ಮೇಲ್ಗಡೆಗೆ ಬಲೆ ಒಳಗೆಲ್ಲ. ನೋಡುವ ಇವ್ರಿಗೆ ಏನು ಮೀನು ಸಿಗುತ್ತಂತೆ ನೋಡುವ. ನಾನು ಕೂಡ ಫಸ್ಟ್ ಟೈಮ್ ಇದನ್ನ ನೋಡೋದು. ನನಗೆ ಈ ಥರ ನೋಡೋದಂದ್ರೆ ತುಂಬ ಖುಷಿ ಆಗುತ್ತೆ. ಯಾಕಂದ್ರೆ ಅದ್ರೊಳಗಿದ್ದ ಮೀನೆಲ್ಲ ವಿಧ ವಿಧವಾದ ಮೀನು ಸಿಗತ್ತೆ. ಹೇಳಿಕ್ಕಾಗಲ್ಲ, ಪಾಪ್ಲೆಟ್ ಮೀನು, ಎಲ್ಲ ರೀತಿಯ ಮೀನು ಸಿಗುತ್ತೆ. ಯಾಕಂದ್ರೆ ನೋಡಿ, ಈಗ ಉದಾಹರಣೆ ಇದ್ರೊಳಗಿದ್ದ ಮೀನೆಲ್ಲ ರೌಂಡ್ ಹಾಕಿ ಬಲೆ ಹಾಕ್ತಾರೆ ಹಿಂಗೆ. ಇದ್ರ ಒಳಗಿದ್ದ ಮೀನೆಲ್ಲ ಕೊಚ್ಕೊಂಡು ಬರುತ್ತೆ. ಇವ್ರು ಎಳಿತಾ ಇದ್ದಾರೆ. ಹೋಗುವ ನೋಡೋಣ ಎಷ್ಟು ಮೀನು ಸಿಗತ್ತೆ, ಯಾವ್ದು ವಿಧ ವಿಧವಾದ ಮೀನು ಸಿಗತ್ತಂತ ನೋಡಿ. ಎಳೋದು ಯಾವ ಥರ ಅಂತ ನೋಡಿ. ಫಸ್ಟ್ ಬಲೆ ಇದು, ಫಸ್ಟ್ ಬಲೆ ಹಾಕೋದು ಈಗ. ಎಷ್ಟನೇ ಟ್ರಾಲ್ ಇದು? ಸೆಕೆಂಡ್ ಟ್ರಾಲಾ? ಫಸ್ಟ್ ಟ್ರಾಲಲ್ಲಿ ಏನು ಸಿಕ್ತು? ಏನಿಲ್ವಾ ಮೀನಾ ಜಾಸ್ತಿ? ಎರಡನೇ ಟ್ರಾಲ್ ಅಂತ ಇದು, ಎರಡನೇ ಬಲೆ. ಮೊದಲನೇ ಬಲೆಯಲ್ಲಿ ಜಾಸ್ತಿ ಮೀನು ಸಿಗ್ಲಿಲ್ಲ ಅಂತೆ. ಫೋಟೋ ತೆಗಿಬೇಕಾ?
ಇಲ್ಲೊಂದು ಗ್ರೂಪ್ ಇದೆ, ಮತ್ತೊಂದು ಕಾಣಿಸ್ತಾ ಇದೆ ನೋಡಿ, ಇಲ್ಲೊಂದು ಗ್ರೂಪ್ ಇದೆ ನೋಡಿ. ಈ ಎರಡು ಗ್ರೂಪ್ ಒಂದೇ. ಮಧ್ಯದಲ್ಲಿ ಎಷ್ಟು ಮೀನು ಇರುತ್ತಲ್ಲ ಅದೆಲ್ಲ ಕೊಚ್ಕೊಂಡು ಮೇಲ್ಗಡೆ ಬರುತ್ತೆ ನೋಡಿ. ಎಷ್ಟು ಇಲ್ಲಿಂದ ಸುಮಾರು ಒಂದು ಮುನ್ನೂರು ಮೀಟರ್ ಇದೇನು ಅಲ್ಲಿ ತನಕ, ಮುನ್ನೂರು ಮೀಟರ್ ನೋಡಿ. ಅದ್ರೊಳಗಿದ್ದ ಮೀನೆಲ್ಲ ತುಂಬ್ಕೊಂಡು ಬರುತ್ತೆ. ನೋಡುವ ಏನ್ ಮೀನಿದೆ ಅಂತ ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಬಲೆ. ಇಲ್ಲಿ ನೋಡಿ ದೋಣಿ ಬಲೆ ಕಾಣಿಸ್ತಾ ಇದೆ ನೋಡಿ. ಅದ್ರೊಳಗೆ ಯಾವುದೆಲ್ಲ ಮೀನಿರುತ್ತಲ್ಲ ಒಂದು ಬಿಡಲ್ಲ. ನಮ್ಮೂರಲ್ಲಿ ಈ ತರ ಮಾಡಲ್ಲ, ಯಾಕಂದ್ರೆ ನಮ್ಮೂರಲ್ಲಿ ಕಲ್ಲೆಲ್ಲ ಜಾಸ್ತಿ, ಅದ್ರಗೋಸ್ಕರ ಆಗಲ್ಲ. ಇಲ್ಲೆಲ್ಲ ಕಲ್ಲೆಲ್ಲ ಜಾಸ್ತಿ ಇಲ್ಲ ಇರಬೇಕು, ಅದ್ರಗೋಸ್ಕರ ಕಲ್ಲಿದ್ರೆ ಆಗಲ್ಲ, ಬಲೆ ಹರಿದೋಗುತ್ತೆ.
ಲಾಭ ಉಂಟಾ ಇದ್ರಲ್ಲಿ?
ನಾವು ಮೀನು ಸಿಕ್ಕಿದ್ರೆ ಮಾಡುದು, ಇಲ್ಲದ್ರೆ ಇಲ್ಲ. ಇಲ್ಲದ ಧರ್ಮ.
ಇಲ್ಲದ್ರೆ
ಜಾಸ್ತಿ ಮೀನು ಸಿಗೋದು ಯಾವುದು?
ಹಾ, ಅದು ಹೇಳಕ್ಕೆ ಬರುದಿಲ್ಲ, ಒಂದೊಂದು ಟೈಮ್ ಆಗ್ತದೆ, ಒಂದೊಂದು ಟೈಮ್.
ಜಾಸ್ತಿ ಮೀನು ಸಿಗೋದು ಯಾವುದು? ಪಾಪ್ಲೆಟ್ ಎಲ್ಲ ಸಿಗುತ್ತಾ?
ಹಾ, ಎಲ್ಲ ಮಾನಿಗೆ ಇದರಲ್ಲಿ ಬರೋದು ಬಾರಿ ಕಡಿಮೆ, ಅದು ಬೋಟ್ನಲ್ಲಿ ಮಾತ್ರ.
ಮಾಂಜೆ ಮೀನು, ಮಾಂಜೆ ಮೀನೆಲ್ಲ ಇದೆಲ್ಲ? ಹಾ
ನೀವು ಇದಾದ್ಮೇಲೆ ಬೋಟಿಗೆ ಹೋಗುದಾ?
ಹಾ, ಇದಾದ ಮೇಲೆ ಬೋಟಿಗೆ.
ನೋಡಿ ಸ್ನೇಹಿತರೆ, ಇವಾಗ ಒಂದ್ಸಲ ಜೂಮ್ ಮಾಡ್ತೀನಿ ನೋಡಿ, ಬಲೆ ತೋರಿಸ್ತೀನಿ ನೋಡಿ ನಿಮಗೆ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಬಲೆನ, ರೌಂಡಾಗಿ ತೋರಿಸ್ತೀನಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ನೋಡಿ ಅಷ್ಟು ಉದ್ದ ಇದೆ ಬಲೆ ಅಂದ್ರೆ. ಇನ್ನೊಂದು ಗ್ರೂಪು ಇಲ್ಲಿದೆ ನೋಡಿ, ಆ ಕಡೆ ಒಂದು ಗ್ರೂಪ್ ಇದಾರಲ್ಲ, ಆ ಗ್ರೂಪ್ ಮತ್ತೆ ಈ ಗ್ರೂಪು ಒಂದೇ ಗ್ರೂಪ್ ನೋಡಿ. ಬಲೆನ ಸಮುದ್ರದ ಮಧ್ಯದಲ್ಲಿದೆ ನೋಡಿ. ನೋಡಿ ಅದ್ರೊಳಗಿದ್ದ ಮೀನೆಲ್ಲ ಬರುತ್ತೆ ನೋಡಿ. ಈ ಗ್ರೂಪ್ ಮತ್ತೆ ಆ ಗ್ರೂಪ್ ಒಂದೇ.
ನೋಡಿ, ಇದ್ರೊಳಗೆ ಮೀನಿರುತ್ತೆ. ಹ. ನೋಡುವ, ಮೀನಿದೆ ಇರ್ಬೇಕು. ನೋಡುವ, ಸಣ್ಣ ಸಣ್ಣ ಮೀನು, ಸಣ್ಣ ಸಣ್ಣ ಮೀನೇ ಜಾಸ್ತಿ.
Video video shooting.
ನಂಗು ನೋಡಿ, ನಂಗು ಜಾರತ್ತೆ ಈ ಮೀನು, ಹಿಡಿಲಿಕ್ಕೆ ಕಷ್ಟ.
ನಂಗೆ ನಂಗೆ
ನಂಗ ನಂಗು ನೋಡಿ, ನಂಗ ಮೀನು ಹಿಡಿಲಿಕ್ಕೆ ತುಂಬಾ ಕಷ್ಟ ಇದಕ್ಕೆ, ಜಾರತ್ತೆ.
ಸ್ನೇಹಿತರೆ, ಮೀನು ಜಾಸ್ತಿ ಸಿಗ್ಲಿಲ್ಲ ನೋಡಿ. ಮೀನುಗಾರರ ಕಷ್ಟ ಯಾವ ತರ ಇರುತ್ತಂತ ಹೇಳಲಿಕ್ಕಾಗಲ್ಲ. ಮೀನ್ ಸಿಕ್ಕರೆ ಸಿಕ್ಕೋಗುತ್ತೆ, ಇಲ್ಲಾದ್ರೆ ಏನು ಸಿಗಲ್ಲ. ನೋಡಿದ್ರಲ್ಲ ನೀವು ಇವಾಗ ಸ್ವಲ್ಪ ಮೀನು ಸಿಗಿದೆ. ಒಂದ್ ನೂರು ಜನ ಇದ್ದಾರೆ ನೀವು ಸೆಟ್ನಲ್ಲಿ. ನನ್ನ ಲೆಕ್ಕ ಒಂದು ಮೂರ್ ಸಾವಿರದ ಮೂರು ನಾಲ್ಕು ಸಾವಿರದ ಮೀನು ಸಿಕ್ಕಿದೆ ಇವ್ರಿಗೆ. ಮೂರು ನಾಲ್ಕು ಸಾವಿರ ಹಣದಷ್ಟು ಆಗುವಷ್ಟು ಮೀನು ಸಿಕ್ಕಿದೆ ನೋಡಿ. ನೂರು ಜನ ಇದ್ದಾರೆ. ಮೀನುಗಾರರ ಕಷ್ಟ ಇದೇ ತರ, ಒಂದಿನ ಇದ್ರೆ ಇರುತ್ತೆ, ಇಲ್ಲಾದ್ರೆ ಏನೂ ಇರಲ್ಲ. ನೋಡಿ, ನೂರು ಜನ ಎರಡ್ ಸಾವಿರ ಏನಂತ ಪಾಲಕಳು. ಓಕೆ ಗಾಯ್ಸ್, ವಿಡಿಯೋನ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಹಾಗೆ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಒಂದು ಮುನ್ನೂರು ಗ್ರಾಮ್ ಇರ್ಬೋದಲ್ಲ? ಆ ಬಲೆಯಲ್ಲಿ ಸಿಕ್ಕಿದೆ ಒಂದು ಏಡಿ ಸಿಕ್ಕಿದೆ ನೋಡಿ,
ಅದು ಅರ್ಧ ಕೆ ಜಿ.
ಅರ್ಧ ಕೆ ಜಿ ಒಳಗೆ ಅಲ್ಲ. ಮತ್ತೆ ನಾಳೆಗೆ ಹಾಕೋದಾ?
ನಾಳೆ ನಾಳೆ ಇವತ್ತಿದ್ದೆಲ್ಲ ನಾಳೆ ಆರು ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ.
ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ ನಾಳೆ ಬೆಳಿಗ್ಗೆ? ಆರು ಗಂಟೆಗೆ. ಫಸ್ಟ್
ಅಷ್ಟು ಬಲಿ ಚಿಲ್ಲರೆ ಚಿಲ್ಲರೆ ಮೀನು ಎಲ್ಲಿ ಇದು ಚಟ್ಲಿ.
ಯಾವ ಮೀನು ಜಾಸ್ತಿ ಸಿಗುತ್ತೆ? ಸೆಟ್ಲಲ್ಲ. ನೋಡಿ ಸ್ನೇಹಿತರೆ, ಅವರಿಗೆ ಸಿಕ್ಕಂತ ಮೀನು ನೋಡಿ ಆಕ್ಷನ್ ಆಗ್ತಾ ಇದ್ದಾರೆ ನೋಡಿ. ಇವರು ತಂದ ಅಣ್ಣ, ಎಷ್ಟು ಆಯ್ತು ಮೀನಿಗೆ?
ಮೀನಿಗೆ ಒಂದೂವರೆ,
ಒಂದೂವರೆ ಸಾವಿರ ಟೋಟಲ್ ಆಗಿಲ್ಲ. ಎಷ್ಟೇ ಮೀನು ಸಿಕ್ಕಿದಲ್ಲ?
ಅದಕ್ಕೆ ಒಂದೂವರೆ.
ಇದಕ್ಕೊಂದೂವರೆ ಅಷ್ಟೇನಾ? ನೋಡಿ, ಈ ಮೀನಿಗೆ ಈ ಮೀನಿಗೆ ಒಂದೂವರೆ ಸಾವಿರ ಹೋಯ್ತಂತೆ. ಆಮೇಲೆ ಈ ಮೀನಿಗೆ ಒಂದೂವರೆ ಸಾವಿರ ಆಯ್ತಂತೆ. ಮೂರು ಸಾವಿರ ಆಯ್ತು ಟೋಟಲ್. ಹ್ಮ್ ನೋಡಿ, ಇವರೇ ಆ ಬಲೆ ಎಳ್ದೆ ಈಗ ಸೀದಾ ಮಲ್ಪೆಲಿ ಆಕ್ಷನ್ ಹಾಕಿ ಬಂದಿದ್ದಾರೆ.